ಹಾಯ್.
ಹಾಯ್.
ಹೇಳಿ.
9 ಗಂಟೆಗೆ ಬರ್ತೀನಿ ಅಂದ್ರಿ. 9 ಗಂಟೆ ಅಲ್ಲ, 8:30.
ಆ್ಯಕ್ಚುಲಿ ಹೊರಟಿರೋದು 8 o'clock ಇಂದ ಆಫೀಸಿಂದ, ಬಟ್ ಟ್ರಾಫಿಕ್ ಸಿಕ್ಕಾಪಟ್ಟೆ ಸಿಕ್ತು, ಅದಕ್ಕೆ 1 ಅವರ್ ಆಯಿತು ಬರೋಕ್ಕೆ, 9 o'clock.
Use any lane to take the ramp to
Actually Mumbai life ನಿಮ್ಮ ಜೊತೆ ಎಂಜಾಯ್ ಮಾಡೋಣ ಅಂತಲೇ ಕರ್ಕೊಂಬಂದಿರೋದು ನಿಮ್ಮನ್ನ ಇಲ್ಲಿ. Whatever days, 10-15 days ಎಷ್ಟು ಪಾಸಿಬಲ್ ಆದರೆ ಟ್ರೈ ಮಾಡೋಣ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಅದಕ್ಕೆ ಇವತ್ತು ಪ್ಲ್ಯಾನ್ ಮಾಡಿದ್ವಿ ವರ್ಲಿ ಸೀಲಿಂಕ್ ಹೋಗೋಣ ಅಂತ. ನೈಟ್ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಚೆನ್ನಾಗಿರುತ್ತೆ. ಸೊ ನೋಡೋಣ ಹೆಂಗಿರುತ್ತೆ. ಟ್ರಾಫಿಕ್ಕು ಜಾಸ್ತಿ ಇಲ್ಲ, 12 ಮಿನಿಟ್ಸ್ ತೋರಿಸ್ತಾ ಇದೆ. ಸೊ 12 ಮಿನಿಟ್ಸಲ್ಲಿ ನಾವು ವರ್ಲಿ ಸೀಲಿಂಕಲ್ಲಿ ರೀಚ್ ಆಗ್ತೀವಿ. ಅಲ್ಲಿಂದ ಮತ್ತೆ ನಾವು ಹೋಗೋಣ ವರ್ಲಿ ತನಕ. ವರ್ಲಿ ಬೀಚಲ್ಲಿ ಕೂತ್ಕೊಂಡು ಸ್ವಲ್ಪ ಹರಟೆ ಹೊಡಿಯೋಣ, ಮಾತಾಡೋಣ, ಸುಖ ದುಃಖ ಮಾತಾಡೋಣ.
ಹೌದಾ? ಟೈಮ್ ಎಷ್ಟು? ಟೈಮ್ ಎಷ್ಟಾಗಿದೆ?
20 to 38.
10:26 ನಾವು ಹೊರಡ್ತಾ ಇರೋದು.
ಹಾಂ, ಸೊ 10:30 ನೈಟ್ ಡ್ರೈವಿಂಗ್ ಅಂದರೆ, ನೈಟ್ ಎಕ್ಸ್ಪೀರಿಯನ್ಸ್ ಅಂದರೆ ಏನು, 9 ಗಂಟೆ 8 ಗಂಟೆ ಮಾಡ್ತಾರೆ. ನೈಟಲ್ಲಿ ಹೋಗಬೇಕು 12 o'clock. ಸ್ವಲ್ಪ ಓಪನ್ ರೋಡ್ ಇರುತ್ತೆ, ಕ್ಲೀನ್ ರೋಡ್ ಇರುತ್ತೆ, ಡ್ರೈವ್ ಮಾಡೋಕ್ಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ಹಂಗೆ ಅವಾಗ ಹೋಗಬೇಕು. ಸೊ ನೋಡಿ ಚೆನ್ನಾಗಿರುತ್ತೆ ಮುಂದೆ. ಈಗ ಜಸ್ಟ್ ಟ್ರಾಫಿಕಿಂದ ಪಾಸ್ ಆಗ್ತೀವಿ. ಒನ್ಸ್ ಹೈವೇ ಟಚ್ ಆದರೆ ಕಲಾನಗರಿಂದ ಬಾಂಡ್ರಾ ಅಲ್ಲಿ ರೋಡ್ ತಗೊಂಡು ಆರಾಮಾಗಿ ಹೋಗೋಣ. ಈಗ ಜಸ್ಟ್ ಸಿಗ್ನಲ್ ಜಾಮ್ ಇರುತ್ತೆ ವಾಕಲ್ ಆಲ್ವೇಸ್. ಆ್ಯಕ್ಚುಲಿ ಗೊತ್ತಾ, ಊಟ ಮಾಡಿದ್ಮೇಲೆ ತುಂಬ ಸುಸ್ತಾಗಿತ್ತು, ಮಲ್ಕಬೇಕು ಅನಿಸ್ತಾ ಇದೆ. ಬಟ್ ಡ್ರೈವಿಂಗ್ ಶುರು ಆಡಿದ್ಮೇಲೆ ಫುಲ್ ಎನರ್ಜಿ ಬಂದಿದೆ.
ಬೆಳಗ್ಗೆಯಿಂದ ಆಫೀಸ್ ಮುಗಿಸ್ಕೊಂಡು 9 o'clock ಬಂದ್ರಿ ಮನೆಗೆ. ಟಯರ್ಡ್ ಅನಿಸ್ತಾ ಇಲ್ಲ?
ಟಯರ್ಡ್ ಅನಿಸ್ತಾಯಿತ್ತು, ಬಟ್ ಈಗ ನಿಮ್ಮ ಜೊತೆ ಡ್ರೈವ್ ಶುರು ಮಾಡಿದ್ದೀನಿ ಅಲ್ಲ, ಫುಲ್ ಎನರ್ಜಿ ವಾಪಸ್ ರಿಟರ್ನ್ ಬಂದಿರೋದು.
ಹ್ಞೂ ಹ್ಞೂ ವಾವ್,
ಮತ್ತು ಮುಂಬೈಯಲ್ಲಿ ಹೆಂಡತಿ ಪಕ್ಕ ಕೂತ್ಕೊಂಡು ಎಕ್ಸ್ಪೀರಿಯೆನ್ಸ್ ಮಾಡೋದು ಇಷ್ಟು ದಿನ ಭಾಗ್ಯ ಇರಲಿಲ್ಲ ನಮ್ಮ ಹತ್ರ. ಸೊ ಈಗ ಭಾಗ್ಯ ಇದೆ, ಹೋಗಿ ಮಾಡೋಣ, ನೋಡ್ಕೊಂಡು ಬರೋಣ.
I am so excited.
ಅದಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದೀನಿಪ್ಪ, ಬ್ಯಾಂಗ್ಳೂರಿಂದ ಅಲ್ಲಿಂದ ಇಲ್ಲಿವರೆಗೆ ಗಾಡಿ ಓಡಿಸ್ಕೊಂಡು ಬಂದಿರೋದು. ಸೊ ವೇಸ್ಟ್ ಮಾಡಬಾರ್ದು, ಎಕ್ಸ್ಪೀರಿಯೆನ್ಸ್ ಆಗಬೇಕು ಕಂಪ್ಲೀಟ್.
ಓಕೆ.
ನೋಡಿ ಹೆಂಗೆ ಫುಲ್ ರೋಡ್ ಹೆಂಗಿದೆ ಅಲ್ಲಿ ನೋಡಿ, ಆ ಲೈಟಿಂಗ್ ನೋಡಿ, ಅದೇ ವರ್ಲಿ ಸೀಲಿಂಕ್. ನಾವು ಈಗ ಅಲ್ಲೇ ಹೋಗಿ ಕ್ರಾಸ್ ಮಾಡ್ತೀವಿ. ಅಲ್ಲಿ ಲೆಫ್ಟ್ ಸೈಡಲ್ಲಿ ತೋರಿಸಿ.
ಏ <laughs> ವಾವ್, ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು.
I think ಗೊತ್ತಿಲ್ಲ ಆ ಕ್ಯಾಮ್ರಾ ಎಷ್ಟು ಜಸ್ಟಿಸ್ ಮಾಡ್ತಾ ಇದೆ ಅಂತ. ಮೈ ಗಾಡ್.
ಸೊ ಇದೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರತ್ತೆ.
ವಾವ್, ಸೂಪರ್.
ಅರೆ ಯಾರ್, ನಾವು ರಾಂಗ್ ರೋಡ್ ತಗೊಂಡಿದ್ದೀವಿ.
ಹೌದಾ?
ಹೌದು, ಕೆಳಗಡೆಯಿಂದ ಹೋಗ್ಬೇಕಿತ್ತು, ನಾವು ಮೇಲ್ಗಡೆಯಿಂದ ಬಂದಿದ್ದೀವಿ.
ಓ, ಸರ್ವಿಸ್ ರೋಡಲ್ಲಿ ಹೋಗ್ಬೇಕಿತ್ತ ನಾವು?
ಹೌದು.
Okay okay.
ಮತ್ತೆ ಈಗ 8 ಮಿನಿಟ್ ತೋರಿಸ್ತಾ ಇದೆ. ನಾವು ಕೆಳಗಡೆಯಿಂದ ಹೋಗ್ಬೇಕಿತ್ತು.
But still okay, no traffic ಅಲ್ಲ.
No traffic, but no problem.
ಏ ವಾವ್, ಸೂಪರ್ಬ್ ಇದೆ.
ಇನ್ನೊಂದು ಕಡೆಯಿಂದ ಹೋಗೋಣ. ಸೊ ನಾವು we are entering to Bandra Worli Sea Link. We have enter already. Actually ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ.
ವಾವ್, ಸೂಪರ್ಬ್ ಇದೆ ಅಲ್ಲ? ಏ ರೋಡ್ ನೋಡಿ ಏನ್ ಸೂಪರ್ಬ್ ಆಗಿದೆ ಅಲ್ಲ? ನಂಗೆಲ್ಲೋ ದುಬೈಗೆ ಬಂದಿದ್ದೀನ ಅಂತ ಅನ್ಸ್ತಾ ಇದೆ.
ಅದಕ್ಕೆ ನಿಮ್ಮನ್ನ ಇಲ್ಲಿ ಲಾಂಗ್ ಡ್ರೈವ್ ಕರ್ಕೊಂಡ್ ಬಂದಿರೋದು.
Thank you.
ಬೇಜಾರು ಮಾಡಿರೋದು, ಅದಕ್ಕೆ ಖುಷಿ ಪಡ್ಸೋಣ ಅಂತ. ಟಯರ್ಡ್ ಇತ್ತು, ಬಟ್ ಈಗ ಟಯರ್ಡ್ ಇಲ್ಲ ನನಗೆ ಕೂಡ.
Okay.
ನೋಡಿ,
ಏ really superb yeah.
Actually lights off ಮಾಡಿದ್ದಾರೆ ಅನಿಸ್ತದೆ. ಟೈಮ್ ಎಷ್ಟಾಯಿತು?
It's almost 10:45.
ಹಾಂ, ಸೊ ಇದು ರೋಪ್ಸ್ ಇದೆಯಲ್ಲ, ಈ ರೋಪ್ಸ್ಗೆ ಲೈಟಿಂಗ್ ಇದೆ ಆ್ಯಕ್ಚುಲಿ.
ಹಾ, ಓಕೆ.
ಅವಾಗ ನೋಡಿದ್ರಲ್ಲ ಬರುವಾಗ, ಜಸ್ಟ್
ಏ ಕರೆಕ್ಟ್ ಅಲ್ಲ, ಆಫ್ ಮಾಡ್ಬಿಟ್ರು ಅನ್ಸುತ್ತೆ ಜಸ್ಟ್.
ಮಸ್ತ್ ಜಸ್ಟ್ ಸ್ಟಾಪ್ ಮಾಡಿದ್ದಾರೆ. ಇಲ್ಲಾಂದರೆ ಇದು ಒಂದು ಇಲ್ಲಿಂದ ಪಾಸ್ ಆಗೋದು ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ.
ಓಕೆ. ಏ ಸೂಪರ್ಬ್ ಅಲ್ಲ?
ಹೌದು
ನಾವು ಗೋವಾದ ಹೋಗಿದ್ವಲ್ಲ, ಅಲ್ಲೂ ಕೂಡ ಈ ತರ ಇದೆ ಅಲ್ಲ?
ಹೌದು. ಬಟ್ ಆ ಗೋವಾದು ಬ್ರಿಡ್ಜ್ ಇಷ್ಟೊಂದು ಚೆನ್ನಾಗಿ ಇರ್ಬೋದು. ಆ ಇದರಿಂದ ನಾವು ನೋಡಿ ಎಷ್ಟೊಂದು ರ್ಯಾಶ್ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ ಅವರು, ಎಷ್ಟು ಸ್ಪೀಡಲ್ಲಿ ಹೋದರು.
ನಾವ್ ಆಕ್ಚುಲಿ ಹಾ, ವಾವ್, ಎಲ್ಲೋ ಬೇರೆ ಕಂಟ್ರಿಲಿ ಇದೀವಿ ಅನ್ನೋ ತರ ಫೀಲ್ ಆಗ್ತಿದೆ.
ಇದು over all total different experience ಇದೆ ಅನ್ಸುತ್ತೆ, ಇಲ್ಲಿ ಬೇರೆ ಬೇರೆ ದೇಶಕ್ಕೆ ಬಂದಿದ್ದೀವಿ ಅಂತ.
ಹೌದಲ್ಲ, ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಸು, ಮೈ ಗಾಡ್. ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ ಎಷ್ಟು ಕವರ್ ಆಗ್ತದೆ. ಮೈ ಗಾಡ್,
ನೋಡಿ ರೋಡ್ ಎಷ್ಟು ಮಸ್ಕ ಥರ ಇದೆ, ಮಸ್ತ್ ಸ್ಕೂಲ್.
ಬ್ಯೂಟಿಫುಲ್.
ಆ್ಯಕ್ಚುಲಿ ತುಂಬ ಜನ ಬರೀ ಡ್ರೈವ್ ಮಾಡಬೇಕು ಅಂತಲೇ ಬರ್ತಾರೆ ಈ ರೋಡ್ಗೆ, ಗೊತ್ತಾ?
ಹೌದಲ್ಲ?
ಹೌದು.
ಅಂಡ್ ಆಲ್ಸೋ ಗುಡ್. ಮತ್ತೆ ಯಾರಾದ್ರೂ ಬರೋರ್ಗೆ ಈಗ ನಮ್ ತರ 10 ಮೇಲ್ ಪ್ಲಾನ್ ಮಾಡಿದ್ರೆ I think traffic ಕೂಡ ಇರಲ್ಲ ಅನ್ಸುತ್ತೆ ಅಲ್ಲ?
ಹೌದು, ನೀವು ಬೇಕು ಅಂದರೆ ಕೋಸ್ಟಲ್ ರೋಡ್ ಕೂಡ ಹೋಗ್ಬೋದು ಈಗ ಹೋಗಬೇಕು ಅಂದರೆ.
ಓಕೆ. ವಾವ್.
ಅಲ್ಲಿ ನೋಡಿ ಮುಂದೆ ಕೋಸ್ಟಲ್ ರೋಡ್ ಕೂಡ ತೋರಿಸ್ತಾ ಇದೆ ಇಲ್ಲಿ ಮ್ಯಾಪಲ್ಲಿ ನೋಡಿ. ಸೊ ಈಗ ಹಿಂಗೆ ವರ್ಲಿ ಹೋಗೋಣ.
ಓಕೆ.
ಓ, ಆ ಕಡೆ ಮುಂಬೈ ಕೋಸ್ಟಲ್ ರೋಡ್ ತೋರಿಸ್ತಿದೆ ಅಲ್ಲ?
ಅದು ಕೋಸ್ಟಲ್ ರೋಡು. ಸೊ ಈಗ ನಾವು ವರ್ಲಿ ಸೀ ಲಿಂಕ್ ಹತ್ರ ಬಂದಿದ್ದೀವಿ.
ಮೈ ಗಾಡ್, ಎಷ್ಟು ಬ್ಯೂಟಿಫುಲ್ ಆಗಿ, ಸೀರಿಯಸ್ಲಿ ದುಬೈ ಫೀಲಿಂಗ್ ಅನ್ಸುತ್ತೆ ಅಲ್ಲ ಇಲ್ಲಿ ಬಂದ್ರೆ. ಅಶ್ ಮೈ ಗಾಡ್, ಆ ವಾಟರ್, ಸಮುದ್ರ ಅಲ್ಲ ಇದು?
ಹೌದು.
ಆ ಸಮುದ್ರ ಗೊತ್ತಿಲ್ಲ ನೈಟ್ ಹೆಂಗ್ ಕವರ್ ಆಗತ್ತೆ, ಬಟ್ ಆ ಸಮುದ್ರ, ಅಷ್ಟು ದೊಡ್ಡ ದೊಡ್ಡದು ಬಿಲ್ಡಿಂಗ್ಸ್, ಮೈ ಗಾಡ್.
ಬ್ಯಾರಿಗೇಟ್ ಇದೆ ಆ್ಯಕ್ಚುಲಿ. ಬ್ಯಾರಿಗೇಟಿಂದ ನಿಮಗೆ ನೀರು ಕಾಣ್ತಾ ಇಲ್ಲ, ಬಟ್ ಕೆಳಗಡೆ ಜಸ್ಟ್ ಬ್ರಿಡ್ಜ್ ಕೆಳಗಡೆನೇ ನೀರಿದೆ.
ಅದೇ ಅದೇ ಬ್ರಿಡ್ಜ್ ಕೆಳಗಡೆ ನೀರಿದೆ.
ಹೌದು. ಕೋಸ್ಟಲ್ ರೋಡ್ ಹೋಗ್ಬೇಕಾ? ಹೋಗೋಣ.
ಯಾ ವಿಶ್.
ಮ್ಯಾಪ್ ಹಾಕಬೇಕು ಕೋಸ್ಟಲ್ ರೋಡ್ ಹೋಗ್ಬೇಕು ಅಂದರೆ. ಸೊ ನಾವೀಗ ಕೋಸ್ಟಲ್ ರೋಡ್ ಹೋಗ್ತಾ ಇದ್ದೀವಿ. Will go up to Nariman Point.
ಏ ವಾವ್, ಬ್ಯೂಟಿಫುಲ್ ಪ್ಲೇಸ್ ಅಲ್ಲ.
ಇವತ್ತಂದರೆ ಫುಲ್ ನೈಟ್ ಡ್ರೈವ್ದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಓಕೆ, No problem.
ಬೆಳಗ್ಗೆ ಆಫೀಸ್ ಇದೆ ನಿಮ್ಗೆ. ಮೈ ಗಾಡ್, ಎಷ್ಟು ಚೆನ್ನಾಗಿದೆ ರೋಡು.
ಸೊ ಇದು ಕೋಸ್ಟಲ್ ರೋಡ್
ಓ ಮೈ ಗಾಡ್, ಎಷ್ಟ್ ಸಖತ್ತಾಗಿದೆ ಅಲ್ಲ.
ನೋಡಿ.
ಮೈ ಗಾಡ್, ಹೌದಲ್ಲ, ಮುಂಬೈ ಮಜಾ ನೋಡ್ಬೇಕಂದ್ರೆ ನಿಜವಾಗ್ಲೂ ಇಲ್ಲಿ ಬರ್ಬೇಕು.
ಮುಂಬೈದು ಮಜಾ ನೋಡಬೇಕು ಅಂದರೆ ಇದೆ ನೈಟ್ ಟೈಮ್. ಹೌದು.
ಓ ಮೈ ಗಾಡ್, ನಿಜ ಎಷ್ಟು ಜಸ್ಟಿಸ್ ಮಾಡ್ತಿದೆ ಕ್ಯಾಮ್ರಾ ಅಂತ ಗೊತ್ತಿಲ್ಲ, ಆದ್ರೆ really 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 good experience. I think ನೀವು ಖಂಡಿತ ತಗೋಬೇಕು ಈ ಡ್ರೈವ್. ಆಮೇಲೆ ಏನಂದ್ರೆ ಒಳ್ಳೆ ದುಬೈ ತರಾನೇ ಅನ್ಸ್ತಾ ಇದೆ ಅಲ್ಲ. ಓಕೆ, ಅಯ್ಯ Nariman Point ಬೋರ್ಡ್ ಸಿಕ್ತು.
ಹೌದು.
Wow, our favourite spot.
So under water ಹೋಗಬೇಕು ಅಂತ ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. Let see.
In case ಯಾರತ್ರ ಅವ್ರು ಯಾರಾದ್ರೂ ಆ ಕಡೆಯಿಂದ ಬಂದ್ರೆ, ಕರ್ನಾಟಕ ಸೈಡಿಂದ, I think ಇಲ್ಲಿ ತಗೊಂಡ್ ಹೋಗಕ್ಕೆ ಒಂದಿಷ್ಟು ಅಂತ ಚಾರ್ಜ್ ಮಾಡ್ತಾರಲ್ಲ.
ಹೌದು.
ಹೌದು.
ಏನಿಲ್ಲ, ಒಂದು ಟ್ಯಾಕ್ಸಿ ಬುಕ್ ಮಾಡಿದ್ರೆ ಓಕೆ, ಒಂದು 2000 ಪೇ ಮಾಡಬೇಕತ್ತೆ, ಫುಲ್ ಡೇ ಟೂರ್ ಮಾಡ್ಬೋದು. ಬಟ್ I think ಈ ರೋಡ್ದು ಎಕ್ಸ್ಪೀರಿಯನ್ಸ್ ಅಂದರೆ ನೈಟಲ್ಲೇ ಮಾಡಬೇಕು, ಡೇಯಲ್ಲಿ ಮಜಾ ಇಲ್ಲ.
ನೈಟಲ್ಲೇ ಮಾಡ್ಬೇಕು, ಹೌದು, ಕರೆಕ್ಟ್.
ಏ ರೇಮಂಡ್ಸ್ದು ನೋಡಿ ಬಂತು.
ಹೌದು.
ಇದು ಓನರ್ ಮನೆನಾ ಹೇಳಿದವರು?
ಹೌದು, ಅದೇ ಕಾಣ್ತಾ ಇದೆಯಲ್ಲ ಮುಂದೆ, ಅದು ಅನಿಲ್ ಅಂಬಾನಿ ಹೌಸ್ ಮತ್ತೆ ರೇಮಂಡ್ ಹೌಸ್.
ಹಾ ಹಾ, ಹೌದು ಹೌದು, ಮುಖೇಶ್ ಅಂಬಾನೀಸ್ house.
ಅದು ಮುಂದೆ ಫುಲ್ ಲೈಟಿಂಗ್ ಬಿಲ್ಡಿಂಗ್ ಕಾಣ್ತಾ ಇದೆ, ಅದು ಮುಖೇಶ್ ಅಂಬಾನಿ, ಸಾರಿ, Mukesh Ambani's house.
ಹೌದು
That is 15,000 crores and ರೇಮಂಡ್ದು 6,000 crores.
ಹೌದು,
ಅಲ್ಲಿ ನೋಡಿ ಅಟ್ಲಾಂಟಿಯಾ ಕಾಣ್ತಾ ಇದೆ.
ಅದೇ ಅದೇ Nariman Point.
ಸೊ ಈಗ ಬರ್ತಾ ಇದೆ ಕೋಸ್ಟಲ್ ರೋಡ್.
ಎಸ್.
ಇದು under water, we are going ನಾವು under water, just entering to under water tunnel.
ಏ wow,
This is the under water tunnel.
Under water tunnel.
Yes, ನೋಡಿ, ನಾನು ಬರೀ ವರ್ಲಿ ಸೀಲಿಂಗ್ ನೋಡೋಣ ಅಂತ ಕರ್ಕೊಂಡ್ ಬಂದೆ, ಬಟ್ ಪಾಪು ಮಿಸ್ ಮಾಡಿದೆ ಆ್ಯಕ್ಚುಲಿ.
ಆಕ್ಚುಲಿ ಅವ್ನು ಮಲ್ಕೊಂಡ್ಬಿಟ್ಟ ಅಲ್ಲ. Okay, will take him one more time.
ಅಂದರ್ Yes
It's nearby only ನಾ, just 15 minutes drive.
Yes, birthday ಅವನ ಹತ್ರ ಬರ್ತಾ ಇದೆ ಅಲ್ಲ, ಬರ್ಡೇಲಿ ಅವನಿಗೆ ನೈಟ್ ಜರ್ನಿ ಮಾಡ್ಬಿಡೋಣ.
Correct.
Marine lines, Kalbadevi.
Close ಆಯ್ತಲ್ಲ?
ಹಾಂ, ಟನಲ್ is over. ಇದೇ ರೋಡಿಂದ ಮುಂದೆ ಹೋದರೆ ನಮಗೆ ವಾನ್ಖೆಡೆ ಸ್ಟೇಡಿಯಂ ಸಿಗುತ್ತೆ. ಆ ಲೈಟ್ ನೋಡಿ ನೋಡಿ ಬ್ಲಿಂಕ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಏನಿದೆ ಆ ಲೈಟ್ ನೋಡಿ ಬ್ಲಿಂಕ್ ಆಗ್ತಾ ಇದೆ, ಕಾಣ್ತಾ ಇದೆ.
ಎಸ್ ಎಸ್ ಎಸ್.
ಅದು ವಾನ್ಖೆಡೆ ಸ್ಟೇಡಿಯಮ್ದು pole, Light pole.
Okay.
Match ಇದ್ದಾಗ ಅದು ಆನ್ ಮಾಡ್ತಾರೆ.
ಏ ವಾವ್, ಎಷ್ಟು ಜನ ಕೂತಿದ್ದಾರೆ ಅಲ್ವಾ ಆ ಕಡೆ.
ಹೌದು ನೋಡಿ, I think ಇಲ್ಲೇ ಕುತ್ಕೋಬೋದು ನಾವು.
ಎಸ್, ಕೂರೋಣ.
ಆ್ಯಕ್ಚುಲಿ ಕಾಣಲ್ಲ, ಬಟ್ ಅನ್ಸುತ್ತೆ ಇಲ್ಲೇ ಕೂತ್ಕೊಂಡಿರ್ಬೇಕು ಫುಲ್ ನೈಟು ಆರಾಮ್, ಬೇಜಾರಿಲ್ಲ, ಆರಾಮಾಗಿ ನೋಡ್ಕೊಂಡು ಕೂತ್ಕೋಬೋದು.
ಇಲ್ಲೇ ಕುತ್ಕೋಬೇಕನ್ಸುತ್ತಲ್ವಾ? ಎಷ್ಟು ಚೆನ್ನಾಗಿದೆ. I think ಯಾರಾದ್ರೂ ಕಪಲ್ಸ್ ಬರ್ತಾರೆ ಅಂದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಒಳ್ಳೆ ಆಪ್ಷನ್ ಇದು ಅಲ್ಲ.
ಹೌದು
ರಾತ್ರಿ ಪೂರ್ತಿ ಕುತ್ಕೋಬಹುದು, ಅಷ್ಟು ಚೆನ್ನಾಗಿದೆ, ಕಾಮ್ ಅನ್ಸುತ್ತೆ. ಈ ಸಮುದ್ರ ನೋಡ್ತಾ ಇಷ್ಟು ಬ್ಯೂಟಿಫುಲ್ ಕಲರ್ಫುಲ್ ಬಿಲ್ಡಿಂಗ್ಸ್ ನೋಡೋದೇ ಒಂದ್ ಖುಷಿ ಅಲ್ಲ.
ಹೌದು
I think ನೀರೇ ಕಾಮ್ ಮಾಡ್ಬಿಡತ್ತೆ ಅಲ್ಲ ನಮ್ಮನ್ನ.
ಹೌದು.
So it's really beautiful. ಮತ್ತೆ ಇಲ್ಲಿ ಇನ್ನೊಂದು ಬ್ಯೂಟಿ ಏನಂದ್ರೆ, ಇಲ್ಲಿ ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ, because Mumbai is a very safe place actually in India.
ನೀರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ. It's beautiful night. ನಂಗೋಸ್ಕರ ಒಂದು ಹಾಡು ಹೇಳಿ.
<laughs>
ಹೌದು, ಮತ್ತೆ ವೈಫ್ದು ಎಲ್ಲ ಆಸೆ ಫುಲ್ಫಿಲ್ ಮಾಡ್ಬೇಕಪ್ಪ.
ಓಕೆ ಓಕೆ, ಟ್ರೈ ಮಾಡ್ತೀನಿ. ನನ್ಗೆ ಗೊತ್ತಿಲ್ಲ ವಾಯ್ಸ್ ಹೆಂಗೆ ಬರುತ್ತೆ, ಬಟ್ ವರ್ಡಿಂಗ್ಸ್ ಕೂಡ ಜ್ಞಾಪಕ ಇರಲ್ಲ, ಸೊ ನೋಡ್ಬಿಟ್ಟು.
That's okay. ಫೀಲಿಂಗ್ಸ್ ಅಷ್ಟೇ ಮುಖ್ಯ, ವಾಯ್ಸ್ ಮುಖ್ಯ ಇಲ್ಲ.
ಮುಜ್ಕೋ ಇತನಾ ಬತಾ they कोई, कैसे तुझसे दिल ना लगा ले कोई, रब्बा ने तुझको बनाने में कर दी है हुस्न की खाली तिजोरियाँ, काजल की सियाही से लिखी है तूने जाने कितनों की लव स्टोरियाँ, केसरिया तेरा इश्क है पिया, रंग जाऊँ जो मैं हाथ लगाऊँ, दिन बीते सारी तेरी फिक्र में, रैन सारी तेरी खैर मनाऊं, केसरिया तेरा इश्क है पिया, रंग जाऊँ जो मैं हाथ लगाऊँ, दिन बीते सारा तेरी फिक्र में, रन सारी तेरी खैर मनाऊं।
Nice, super.
हाँ ನೋಡಿ, ಈಗ 12 o'clock. कितने का है सर भेलपुरी?
30, 40, 50।
गूगल पे आपके पास? ओके, 30 का चाहिए, 40 का चाहिए, 50 का चाहिए?
30 ले लो पहले।
30 का बनाओ. ನೋಡಿ 12 o'clock ಆಗಿದೆ, ಆದರೆ 12 o'clock ಆಗಿದೆ, ಆದರೆ ನಿಮಗೆ ಚುರ್ಮುರಿ ಸಿಗ್ತದೆ.
ಚುರ್ಮುರಿ ಸಿಗ್ತದೆ.
ಆ್ಯಕ್ಚುಲಿ ಇದು ಭೇಲ್ಪುರಿ, ನಾಟ್ ಮುಂಬೈಲಿ ಭೇಲ್ಪುರಿ ಅಂತಾರೆ.
आप रोज बेचते हो भैया? मतलब सुबह सोते हो क्या?
हाँ, अभी रात को बेच रहे तो सुबह ही तो।
<laughs> मतलब कितना बजे तक?
अभी ये 1 बजे खाली कराएगा
हाँ,
1 बजे तक पूरा खाली हो जाएगा।
तो वापस, हाँ, वापस 3 बजे चालू होगा।
फिर से सुबह 3 बजे? लोग इतना जल्दी आता है,
यहाँ 12 24 घंटा रहते हैं।
है ना?
इधर से भगाएगा, उधर पब्लिक रहेगी। 3 बजे वापस आके इधर बैठेगी।
हाँ,
पुलिस कितना बजे आता है सर इधर?
1 बजे।
1 बजे पुलिस आके खाली करेगा। ओके, तो ये इतने कितने का है?
thank you भैया,
30 रुपीज़।
30 बजे।
ओके, आज तो आपके भेलपुरी की वजह से पूरा मूड बन गया।
मस्त बना है भैया।
कितना रुपए का बेचते हैं आप डेली?
सर जी भगाने से पहले 30, भगाने के बाद 40-50।
नहीं नहीं, बट डेली का कितने बजे का, कितना रुपए का बेचते हो?
2-3 हज़ार का बेच।
2-3 हज़ार रुपये का बेच लेते हो।
ಅಚ್ಚಾ.
बढ़िया, हो गया, thank you. ನೋಡಿದ್ದೀರಾ?
Wow, yummy yummy.
Bhelpuri ಬರೀ 3000ದು ಬೇಲ್ಪುರಿ ಮಾರ್ತಾರೆ ದಿನ.
I think this is the beauty of Mumbai ಅಲ್ಲ. ಮಕ್ಕಳು ಈಗಲೂ ಆಟ ಆಡ್ತಾ ಇದ್ದಾರೆ. 12:30 ಆಗಿದೆ ಆಲ್ಮೋಸ್ಟ್. ಹಾ, ಹೆಣ್ಮಕ್ಳು ಎಷ್ಟು ಆರಾಮಾಗಿ ಓಡಾಡ್ತಿದ್ದಾರೆ, ಎಷ್ಟು ಸೇಫ್ಟಿ ಇದೆ ಈ ಪ್ಲೇಸ್, ಖುಷಿ ಅನ್ಸತ್ತೆ ಅಲ್ಲ.
ಹೌದು.
ನೋಡಿ ಎಷ್ಟು ಫ್ಯಾಮಿಲಿ ಇನ್ನೂ ವಾಕ್ ಮಾಡ್ತಾ ಇದ್ದಾರೆ. ತುಂಬಾ ಜನ, ತುಂಬಾ ಜನ ಕೂತಿದ್ದಾರೆ. ಈ ಕಾರ್ನರ್ ಇಂದ ಆ ಕಾರ್ನರ್ ತನಕನೂ ಕೂತಿದ್ದಾರೆ ಜನಗಳು.
ಹೌದು.
ಟೀ ಕಾಫಿ ಸಿಗ್ತಾ ಇದೆ ನೋಡಿ, ಮಗು ಆಟಾಡ್ತಾ ಇದೆ.
ಹೌದು.
ಈ ಅಲೆಗಳ ಶಬ್ದ, ವಾವ್, what a combination ಅಲ್ಲ.
ಸೊ I think ನಾನು ಇವತ್ತು ಪ್ರಾಮಿಸ್ ಮಾಡಿದ್ದೆ ನಿಮ್ಮನ್ನ ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಶಾಪಿಂಗ್ಗೆ. ಆಫೀಸಿಂದ ಲೇಟ್ ಬಂದೆ, ಅದಕ್ಕೆ ಆಗಲಿಲ್ಲ. ಸೊ ಸಡನ್ಲಿ ಪ್ಲಾನ್ ಮಾಡಿದ್ವಿ ವರ್ಲಿ ಸೀಲಿಂಗ್ ನೋಡೋಣ ಅಂತ, ನೈಟ್ ಡ್ರೈವ್ ಮಾಡೋಣ ಅಂತ. ಬಟ್ ವರ್ಲಿ ಸೀಲಿಂಗ್ ನೋಡ್ತಾ ನೋಡ್ತಾ ನಾವು ನರಿಮನ್ ಪಾಯಿಂಟಲ್ಲಿ ಕೋಸ್ಟಲ್ ರೋಡ್ ಕೂಡ ನೋಡಿದ್ದೀವಿ. And I think it's 12:30. So ನಾಳೆ ಆಫೀಸ್ ಹೋಗಬೇಕು ಮತ್ತೆ. And we should wind up, ನಾವು ಮನೆಗೆ ಹೋಗಬೇಕು. ಪಾಪು ಕೂಡ ಇದೆ.
ಓಕೆ, ಚಲೋ.
So hope you enjoy.
Yes, I enjoyed.
So let's move.